ಡಾಟಾ ಡಾಟಾವನ್ನ ಮಾರ್ಕೋಬಹುದು.
ಸರಿ, ಈಗ ನಾನು ನಿನ್ನೆ ನಿಮಗೂ ಹೇಳಿದ್ದೆ, ಈಗೂ ಹೇಳ್ತಾ ಇದ್ದೀನಿ. ನಿಜವಾಗಲೂ ಹಿಂದುಳಿದ ವರ್ಗದ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅವ್ರು ಏನದಾರ ಅಂತ ತಿಳ್ಕೊಬೇಕಂತ ಸರ್ವೆ ಮಾಡ್ತಾ ಇದ್ದೀವಿ. ಇವರು ವಿರೋಧ ಮಾಡೋದನ್ನು ನೋಡಿದರೆ, ಪ್ರಹ್ಲಾದ್ ಜೋಶಿಯವರು ಮತ್ತು ತೇಜಸ್ವಿ ಸೂರ್ಯ ಅವರು ವಿರೋಧ ಮಾಡೋದು ನೋಡಿದರೆ ಹಿಂದುಳಿದವ್ರ ಬಗ್ಗೆ ಇವ್ರಿಗೆ ಮಾಹಿತಿ ಬೇಕಾಗಿಲ್ಲ, ದಲಿತರ ಬಗ್ಗೆ ಮಾಹಿತಿ ಬೇಕಾಗಿಲ್ಲ, ಇವ್ರು ಯಾರು ಕೆಳಮಟ್ಟದ ಜನರು ಬಡವರ ಬಗ್ಗೆ ಮಾಹಿತಿ ತಗೊಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಹಿಂಗಾಗಿ ಅವರನ್ನು ವಿರೋಧ ಮಾಡುವಂಥವ್ರು ಅಂತ ಸ್ಪಷ್ಟವಾಗಿ ಬಿ ಜೆ ಪಿಯವ್ರ ಹೇಳಿಕೆಯಿಂದ ಗೊತ್ತಾಗುತ್ತೆ. ಶೈಕ್ಷಣಿಕ ಸಮಯ, ಯಾಕಂದರೆ ಇನ್ನೂ ನಮ್ಮ ಜೋಶಿಯವರು ಇನ್ನೂ ಹಿಂದಿನ ಕಾಲದೊಳಗನ ಅದಾರ. ಜೋಶಿಯವರು ಜೋಶಿಯಾಗ್ಯಾರೇ ಆಗಿರಬೇಕು, ನಾವು ನಾವಾಗೇ ಇರಬೇಕು ಅನ್ನೋದು ಅವ್ರ ತಲೆಗೆ ಇದು ಕಾಣಿಸುತ್ತೆ. ಹಿಂಗಾಗಿ ನಮ್ಮ ಪರಿಸ್ಥಿತಿಯನ್ನು ತಿಳ್ಕೊಳಕ, ದಲಿತರ ಪರಿಸ್ಥಿತಿ, ಹಿಂದುಳಿದವ್ರ ಬಗ್ಗೆ ಪರಿಸ್ಥಿತಿಯನ್ನು ತಿಳ್ಕೊಂಡು ಸರ್ಕಾರ ಏನಾದರೂ ಯೋಜನೆ ಕೊಡಬೇಕು ಅಂತ ಚಿಂತನೆ ಮಾಡ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದರೆ ನಮ್ಮಲ್ಲಿ ಅಂಕಿಅಂಶನೇ ಇಲ್ಲಲ್ಲ. ಇವತ್ತು ರಾಜ್ಯದೊಳಗೆ ಪ್ರತಿಯೊಬ್ಬರ ಬಗ್ಗೆ ಅಂಕಿಅಂಶಗಳು ಬೇಕು. ಇದನ್ನು ವಿರೋಧ ಮಾಡ್ತಾರಂದರೆ ಜೋಶಿಯವರು ಮನಸ್ಥಿತಿ ಹೆಂಗಿದೆ ಅನ್ನೋದನ್ನು ನನಗೆ ಅರ್ಥ ಆಗ್ತಾ ಇದೆ, ರಾಜ್ಯದ ಜನರಿಗೂ ಅರ್ಥ ಆಗ್ತಾ ಇದೆ. ಬಡವರ ಬಗ್ಗೆ, ಸೊ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಶಿಕ್ಷಣವಂತರಾಗೇ ಇರಬಾರ್ದು ಅವರು. ಯಾಕಂದ್ರೆ ಅವ್ರಿಗೆ ಅಕಸ್ಮಾತ್ ಆಗ್ತಾರೋ ಆಗಿದ್ದು ಪರ್ಸೆಂಟೇಜ್ ನೋಡಿ ಸರ್ಕಾರ ಏನಾದರೂ ಅವ್ರಿಗೆ ಯೋಜನೆ ಕೊಟ್ಟನಂದರೆ ಜೋಶಿಯವ್ರಿಗೆ ಏನೋ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನ ಇರ್ಬೋದು. ಹಿಂಗಾಗಿ ನಾನು ಜೋಶಿಯವ್ರನ್ನ ಅಷ್ಟೇ ಅಲ್ಲ, ಇಡೀ ಬಿ ಜೆ ಪಿಯವರು ಇದನ್ನು ವಿರೋಧ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಹಿಂದುಳಿದವ್ರ ಬಗ್ಗೆ ಅವ್ರಿಗೆ ವಿಶೇಷ ಕಾಳಜಿ ಇಲ್ಲ ಅನ್ನೋದು ಈ ಇದನ್ನು ಅವ್ರು ಮಾತಾಡೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ನಾವು ನಾವು ಇವತ್ತು ಎರಡು ದಿವಸದೊಳಗೆ ಇವತ್ತು ಎಷ್ಟಾಗಿದೆ ಸರ್ವೇದು ಅಂದರೆ ಕನಿಷ್ಠ ಒಂದು ಕೋಟಿಕ್ಕಿಂತನೂ ಹೆಚ್ಚು, ಒಂದು ಕೋಟಿಕ್ಕಿಂತನೂ ಹೆಚ್ಚು ಇವತ್ತು ಭಾಗಿಯಾಗಿದ್ದು ಆಗಿ ಆಗಿದೆ.
ಅಂದ್ರೆ ಬ್ರಾಹ್ಮಣಶಾಹಿ ಬಗ್ಗೆ ಕಾಳಜಿ ಇದೆ.
ಏನು ಕನಿಷ್ಠ ನನಗನ್ಸಿದ ಮಟ್ಟಿಗೆ ನಮ್ಮ ಜಿಲ್ಲೆದ ಜಾಸ್ತಿ ಆಗ್ತಾಯಿದೆ.
Thirty percent
ಅಲ್ಲ ಸರ್, ಅಂದರೆ ಬೆಳಿಗ್ಗೆ ಸರ್ವರ್ ಸ್ಪೀಡ್ ಇರ್ತದೆ ಸರ್, ಮಧ್ಯಾಹ್ನ ಆಗಿದ ಕೂಡಲೇ ಕಡಿಮೆ ಆಗುತ್ತೆ ಸರ್, ಅದು ಅಷ್ಟು ಬರೋವಲ್ದು ಸರ್.
ಇಲ್ಲ ಇನ್ನು ಇಲ್ಲ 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 ಎಲ್ಲ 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 ಸರಿ ಮಾಡಿ.
ಅಲ್ಲ, ಇವತ್ತೂ ಹಂಗೆ ಆಗ್ಯದ ಸರ್, ಇವತ್ತೂ ಹಂಗೆ ಆಗ್ಯದ ಸರ್.
ಇಲ್ಲ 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 ನಮ್ಗೆ ಮಾಹಿತಿ ಕೊಡ್ತೀನಿ, ಸದ್ಯ ಕೊಡ್ತೀನಿ, ನನ್ನ ಹತ್ರ ಅಪ್ಡೇಟ್ ಇದೆ.
ಅಲ್ಲ ಸರ್, ಅದು ಇರಲಿ ಮಾಹಿತಿ, ಬಟ್ ಸಮೀಕ್ಷೆಗೆ ವಿರೋಧ ಮಾಡಲಿ ಕಾಂಗ್ರೆಸ್ನವ್ರು ಮಾರ್ಕೊಂಡ್ರೆ ಏನ್ ಮಾಡ್ಲಿ ನಾನು ಅಂತ ಕೇಳ್ತಾರೆ.
ಹ್ಞೂ ಏನು ಮಾರ್ತಾರೆ ಅವರು?
ಅವ್ರ ಮಾಹಿತಿ
ಡಾಟಾ ಮಾರ್ತಿದ್ದಾರೆ ಸರ್.
ಡಾಟಾ ಮಾರ್ಕ್ಯಂತಾರೆ
ಡಾಟಾ ಡಾಟಾ
ಡಾಟಾನ ಸ ಈಗ ಖಾಸಗಿ ಖಾಸಗಿ ಸಂಸ್ಥೆಯೊಂದಿಗೆ ಒಂದು ಆ್ಯಪ್ನಾಗ ಮಾಡ್ಸಕತ್ತಿರಲ್ಲ, ಈಸಿ ಟು ಸೇಲ್ ಅಂತ ಈಸಿಯಾಗಿ ಮಾರ್ಕೊಂಬಿಡ್ತಾರ.
ಡಾಟಾ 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 ಸರ್.
ಹೆಂಗೆ ಹೆಂಗೆ ಮಾರಕ್ಕೆ ಸಾಧ್ಯತೆ ಐತೆ ಸರ್? ಸರ್, ಈಗ ನಾನೊಂದು ಮಾತು ಹೇಳ್ತೀನಿ, ನಾವು ವೈಯಕ್ತಿಕ ಮಾಹಿತಿ ಅನ್ನೋದು ಅನ್ನೋದೇನು ಏನು ಕೇಳ್ತೀವಿ ನಾವು ವೈಯಕ್ತಿಕ ಮಾಹಿತಿ?
ಅಂದ್ರೆ ನಮ್ಮ ವೈಯಕ್ತಿಕ ಮಾಹಿತಿನ ಬೇರೆಯವ್ರಿಗೆ.
ಅಲ್ಲ ಸರ್, ಅವ್ರ ಭಯ ಏನೋ ಎಲ್ಲರ ಯಾರಿಗೇನೋ ದರೋಡೆ ಕೋರರಿಗೆ ಕಳ್ಳರಿಗೆ ಮಾರ್ಕೊಂಡ್ ತಿಂತೀರಿ ಅನ್ನೋದು ಅನ್ನೋದು ಇಂಡೈರೆಕ್ಟ್ ಆಗಿ ಸರ್.
ನಾನು ನಿಮಗೆ ಕೇಳೋದು ನಿಮ್ಮ
ಅವರು ಅದು ಕೊಠಡಿ ಗಿಟಡಿ ಎಲ್ಲ.
ನೋಡಿ, ಆ ಪರಿಸ್ಥಿತಿ ಯಾವುದೇ ಸಮೀಕ್ಷೆ ಈ ನಾಳೆ ಜಾತಿ ಗಣತಿ ಮಾಡ್ತಾರಲ್ಲ, ಮತ್ತೆ ಯಾವಾಗ ಏನು ಅವ್ರಿಗೆ ಯಾರಿಗೆ ಮಾಡ್ತಾರೆ ಅದನ್ನು? ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾರಲ್ಲ, ಯಾರನ್ನ ಮಾಡ್ತಾರೆ ಅವಾಗ?
ಸರ್ಕಾರ ಮಾಡೋದು ಬೇರೆ, ಆ್ಯಪ್ ಮೂಲಕ ಖಾಸಗಿ
ಹಾಂ ಸರ್ ನೋಡಿ, ಅವರು ಅವ್ ನೋಡಿ ನಾನು ಹೇಳಕತ್ತೀನಲ್ಲ, ಇವರು ಜಾತಿ ಗಣತಿ ಮಾಡ್ತಾ ಇದ್ದಾರಲ್ಲ, ಪೂರ್ಣ ಕಾಪಿ ಕರ್ನಾಟಕದ್ದೇ ಕಾಪಿ ಇರ್ತೈತಿ. ಇವತ್ತೇ ಹೇಳ್ತೀನಿ, ಕರ್ನಾಟಕದ ಕಾಪಿನ ಮಾಡೋದು ಅವರು.
ಸರ್, ಅಲ್ಕೋಡ ಹನುಮಂತಪ್ಪ ಹೇಳ್ತಾರೆ ಮೊನ್ನೆ ಎಸ್ ಸಿ ಎಸ್ ಟಿದು.
ನಾನು ನಾನು ಯಾವುದೇ ಕಾರಣಕ್ಕೂ ಇದನ್ನು ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದರೆ, ಈ ಈ ಯಾವ ಮಾಹಿತಿ ಇರ್ತೈತೆ ನಮ್ದು ಅಂಥ ಪರ್ಸನ್ನು, ನೀನು ನಿಮ್ಮ ಬ್ಯಾಂಕಿನ ಅಕೌಂಟ್ ಡೀಟೇಲ್ಸ್ ತೊಗೊತೀವೇನು? ಹ್ಞೂ ಏನು ನಿಮ್ಮ ವೈಯಕ್ತಿಕವಾಗಿ ಬಂಗಾರ ಎಷ್ಟಿದೆ, ಬಂಗಾರ ನಿಮ್ಮ ಮನೆ ಬಂಗಾರ ಏಟೈತೆ ಅಂತ ಕೇಳ್ತೀವೇನು?
ಸರ್, ಮತ್ತೆ ಮನ್ಯಾಗ ಕೊಠಡಿಗಳು ಎಷ್ಟು ಅಂತ ಅದಾವ ಅಂತ ಕೇಳಿದಾರೆ ಸರ್.
ನೋಡ್ರಿ ನೋಡಿ ಮನೇನು ಸರ್, ಮನೆ ಮನೆಯಲ್ಲಿ ನಾನು ಒಂದು ಒಂದು ಮಾತು ನಿಮಗೆ ಹೇಳ್ತೀನಿ, ಸಿಂಗಲ್ ಬೆಡ್ರೂಮ್ ಹೌಸ್ನಾಗ ಇರೋರು ಬಡವರು.
ಮನೆಯಲ್ಲಿ ಕೊಠಡಿಗಳು ಯಾಕೆ ಬೇಕು ಸರ್?
ನೀವು ನಾಲ್ಕು ಐದು ಆ ಎಂಟು ಬೆಡ್ರೂಮ್ನಾಗ ಇದ್ದವ್ರು ನೀನು ಶ್ರೀಮಂತ ಅಂತ ಕೌಂಟ್ ಮಾಡ್ಬೇಕಲ್ಲ, ತಪ್ಪೇನಿದೆ ಅದ್ರಾಗ? ನಾನು ನಿಮಗೆ ಕೇಳೋದು, ಸೌದೆ ನಿಮ್ಮ ಮನೆಯೊಳಗೆ ಯಾವ ಒಲೆ ಇದೆ ಅಂತ ಕೇಳ್ತೀವಿ. ಏನು ಗ್ಯಾಸ್ ಇದೆನೋ, ಸ್ಟೋವ್ದಾಗ ಮಾಡ್ತೀರೋ, ಏನು ಸೌದೆ ಒಳಗೈತೆ, ಸೌದೆ ಒಲೆ ಐತೆ ಅಂತ ಕೇಳ್ತೀವಿ.
ಗ್ಯಾಸ್.
ತಪ್ಪೇನಿದೆ ಇದ್ರಾಗ? ಇವತ್ತು ನೀವು ಎಲ್ಲ ಎಷ್ಟು ಡೀಟೇಲ್ ಕೇಳ್ತೀವಿ. ಆದರೆ ಇವರಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಅವ್ರ ವೈಯಕ್ತಿಕ ಬದುಕಿಂದ ಯಾವುದೂ ಕೇಳಂಗಿಲ್ಲ ನಾವು, ಅವ್ರ ವೈಯಕ್ತಿಕ ಜೀವನದ ಯಾವುದೂ ಕೇಳಂಗಿಲ್ಲ, ಸರ್ವೇದೊಳಗೆ ಏನೂ ಇಲ್ಲ, ಅದಕ್ಕೆ ಅಷ್ಟೊಂದು ಆತಂಕ ಪಡೋದಿಲ್ಲ. ಆದರೆ ಅವ್ರ ಆತಂಕ ಯಾಕಿದೆ ಅಂದರೆ, ಅವ್ರಿಗೆ ಸಹಜವಾಗಿ ಹಿಂದುಳಿದವರು ದಲಿತರಿಗೆ ಏನಾದರೂ ಯೋಜನೆಯನ್ನು ಕೊಟ್ಟು ಕರ್ನಾಟಕ ರಾಜ್ಯ ಸರ್ಕಾರದೊಳಗೆ ಇವರು ದಲಿತರು ಹಿಂದುಳಿದವರು ಮುಂದೆ ಬಂದ್ರಂದ್ರೆ ಹೆಂಗ ಅಂತ ಅದು ಒಂದು ಚಿಂತೆ ಜೋಶಿ ಅವ್ರಿಗೆ ಇರ್ಬೋದು.
ಸರ್, ಈಗ ಜಮೀರ್ ಅಹಮದ್ ಅವ್ರು ಹೇಳ್ಯಾರ ಹತ್ತು ದಿನದ.